ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳ ಅಪ್ಡೇಟ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಮುನ್ನೂರ ಹದಿಮೂರು ಪಾಯಿಂಟ್ಸ್ ಸೆನ್ಸೆಕ್ಸ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ, ಅಥವಾ zero point four four percent. ಆದ್ರೆ ಇದು ಓವರ್ ಆಲ್ ಪರ್ಫಾರ್ಮೆನ್ಸ್. ಆದ್ರೆ ಇವತ್ತಿನ ಚಾರ್ಟ್ ಅನ್ನ ನೀವು ನೋಡಿದ್ರೆ ಓಪನಿಂಗ್ ನೋಡಬಹುದು ಎಲ್ಲಿತ್ತು ಅಂತ. ಎಪ್ಪತ್ತೊಂದು ಸಾವಿರದ ಹದಿನೆಂಟಕ್ಕೆ ಓಪನ್ ಆಗಿ ಅದರ ನಂತರ ಎಪ್ಪತ್ ಸಾವಿರದ ಆರ್ನೂರವರೆಗೂ ಕೂಡ ಡೌನ್ ಆಗಿತ್ತು ಸೆನ್ಸೆಕ್ಸ್. ಅದರ ನಂತರ ಅಲ್ಲಿಂದ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ನಂತರ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು. ಇನ್ ಕೇಸ್ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮುಂದುವರಿಸಿದ್ರೆ ಪಾಸಿಟಿವ್ ಆಗಿ ಬಂದ್ಬಿಡ್ತಾ ಇತ್ತು. ಆದ್ರೂ ಇವತ್ತಿನ ಲೋ ಇಂದ ಒಳ್ಳೆ ರಿಕವರಿಯನ್ನೇ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಐನೂರ ನಲವತ್ತು ಪಾಯಿಂಟ್ಸ್ ಗಿಂತ ಜಾಸ್ತಿ ರಿಕವರಿ ಮಾಡಿದೆ ಸೆನ್ಸೆಕ್ಸ್. ಹಾಗೆ ನಿಫ್ಟಿಯಲ್ಲಿ ಕೂಡ ನೋಡಬಹುದು, ಹಂಡ್ರೆಡ್ ಅಂಡ್ ನೈನ್ ಪಾಯಿಂಟ್ಸ್ ಅಥವಾ zero point five one percent ಎಲ್ಲೂ ಕೂಡ ಡೌನ್ ಅಲ್ಲೇ ಓಪನ್ ಆಯ್ತು. ಅದರ ನಂತರ ಕೂಡ ಡೌನ್ ಪರ್ಫಾರ್ಮೆನ್ಸ್ ಕೊಡ್ತು. ಅಲ್ಲಿಂದ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ ನೋಡಬಹುದು. One eighty four points recovery ಆಗಿದೆ ಇವತ್ತಿನ ಲೋ ಹತ್ರದಿಂದ. ಓವರ್ ಆಲ್ ಮಾರ್ಕೆಟ್ ಕೆಳಗಡೆ ಹೋಗಿದ್ರು ಕೂಡ ಅದರ ನಂತರ ಒಳ್ಳೆ ರಿಕವರಿಯನ್ನ ಮಾಡಿ ಹತ್ರ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಿನ್ನೆ ಅಂತೂ ಮೋರ್ ದ್ಯಾನ್ ಟೂ ಪರ್ಸೆಂಟ್ ಇತ್ತು. ಇವತ್ತು ಓಪನಿಂಗ್ ಅಂತೂ ಡೌನ್ ಅಲ್ಲೇ ಇತ್ತು. ಅದರ ನಂತರ more than one percent down ಕೂಡ ಆಗಿತ್ತು. ಸೊ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ ಇವತ್ತಿನ ಲೋ ಇಂದ. ಹಾಗಾಗಿ ಬರೀ ಹಾಫ್ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಕೂಡ zero point seven six percent down performance continue ಆಯಿತು. ಆಟೋ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಒನ್ ಪರ್ಸೆಂಟ್ ಡೌನ್ ಆಯ್ತು. ಹಾಗೆ ಎಫ್ ಎಂ ಸಿ ಜಿ ಕೂಡ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ತು. ಜೊತೆಗೆ I T ಕೂಡ ಅಂಡರ್ ಪರ್ಫಾರ್ಮ್ ಮಾಡ್ತು. ನಿನ್ನೆ ಸ್ವಲ್ಪ ಪಾಸಿಟಿವ್ ಇತ್ತು I T sector, ಆದ್ರೆ ಇವತ್ತು ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೊ ಫಾರ್ಮಾ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಪಿ ಎಸ್ ಯು ಬ್ಯಾಂಕ್ ಗಳು ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ನೋಡಬಹುದು. ಪ್ರೈವೇಟ್ ಬ್ಯಾಂಕ್ಸ್ ಡೌನ್ ಆಗಿದೆ. ರಿಯಾಲ್ಟಿ ಇವತ್ತು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಇಂಡೆಕ್ಸ್ ಅಲ್ಲಿ ಹೆವಿ ವೇಟ್ ಇರುವಂತಹ ಸೆಕ್ಟರ್ಗಳು ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದೆ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ. ಇನ್ನು ರಿಯಾಲ್ಟಿಗೆ ಬಂದ್ರೆ ರಿಯಾಲ್ಟಿ ಅಷ್ಟೇನು ವೇಟೇಜ್ ಇಲ್ಲ ನಿಫ್ಟಿನಲ್ಲಿ. ಸೊ ಫಾರ್ಮಾದಲ್ಲಿ ಇದ್ದಿದ್ರಲ್ಲಿ ಪರವಾಗಿಲ್ಲ, ಸ್ವಲ್ಪ ವೇಟೇಜ್ ಇದೆ. ಪಿ ಎಸ್ ಯು ಬ್ಯಾಂಕ್ ಗಳು ಕೂಡ ಇದೆ. ಸೊ ಓವರ್ ಆಲ್ ಇದ್ದಿದ್ರಲ್ಲಿ ಬೆಳಗ್ಗೆ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಮೇ ಬಿ ಇವತ್ತು ಕೂಡ ಮೋರ್ ದೆನ್ ಒನ್ ಪರ್ಸೆಂಟ್ ಅಥವಾ ಟೂ ಪರ್ಸೆಂಟ್ ಹತ್ರ ಡೌನ್ ಆಗುವಂತ ರಿಸ್ಕ್ ಕಾಣ್ತಾ ಇತ್ತು. ಆದ್ರೆ ಕೊನೆಯಲ್ಲಿ ಒಳ್ಳೆ ರಿಕವರಿ ಕೂಡ ಕಂಡು ಬಂದು ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಇವತ್ತಿನ ಗ್ಲೋಬಲ್ ಮಾರ್ಕೆಟ್ಗಳ ಕಡೆ ಗಮನ ಕೊಟ್ರೆ ಅಲ್ಲೂ ಏನಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅಥವಾ ಗ್ರೇಟ್ ಪ್ರೆಷರ್ ಕಂಡು ಬಂದಿಲ್ಲ. ಸೊ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕೆಲವು ಮಾರ್ಕೆಟ್ಗಳು ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದ್ದಾವೆ, ಕೆಲವು ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿದ್ದಾವೆ. ಸೊ ಮಿಕ್ಸ್ಡ್ ರಿಯಾಕ್ಷನ್. ನಿನ್ನೆ ರೀತಿ ಎಲ್ಲ ಕಡೆ ಪ್ರೆಷರ್ ಸಿಚುಯೇಷನ್ ಏನು ಇವತ್ತು ಕಂಡು ಬರ್ಲಿಲ್ಲ. ಸೊ ಅದು ಒಂದು ಅಡ್ವಾಂಟೇಜ್ ಆಯ್ತು. ಸ್ವಲ್ಪ ರಿಕವರಿ ಆಗ್ಲಿಕ್ಕೆ ನಮ್ಮ ಮಾರ್ಕೆಟ್ಗೆ. ಸೊ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, ಮೊದಲಿಗೆ ಫೋಕಸ್ ಅಲ್ಲಿ ಇದ್ದದ್ದು H D F C bank. ನಿನ್ನೆ ಎ ಡಿ ಆರ್ ಅಲ್ಲಿ more than nine percent down performance again ಕಂಡು ಬಂದಿತ್ತು. ಇದನ್ನು ನೋಡಿದ್ರೆ ಇವತ್ತು ಕೂಡ ಎಲ್ಲಿ ಏಳೆಂಟು ಪರ್ಸೆಂಟ್ ಡೌನ್ ಆಗುತ್ತೋ ಅನ್ನೋ ಭಯ ಇತ್ತು. ಬಟ್ ಆ ರೀತಿ ದೊಡ್ಡ ಮಟ್ಟದ ಡೌನ್ ಫಾಲ್ ಬರಲಿಲ್ಲ. ಯಾಕಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಸೆಲ್ ಮಾಡೋರು ಜಾಸ್ತಿ ಇದ್ದಾಗ ಬೈ ಮಾಡೋರು ಕೂಡ ಇರ್ತಾರೆ. ಅದೇ ನೀವು ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್ ಕಂಪನಿಗಳನ್ನ ನೋಡಿದ್ರೆ ಈಸಿಯಾಗಿ ಸರ್ಕ್ಯೂಟ್ಸ್ ಬಂದ್ಬಿಡುತ್ತೆ. ಇಲ್ಲಂತೂ ಸರ್ಕ್ಯೂಟ್ಸ್ ಚಾನ್ಸೇ ಇರೋದಿಲ್ಲ. ಯಾಕಂದ್ರೆ ಯಾವುದೇ ಲಿಮಿಟ್ ಇರೋದಿಲ್ಲ ಇಂಡೆಕ್ಸ್ ಅಲ್ಲಿ ಇರುವಂತಹ ಸ್ಟಾಕ್ ಗಳಿಗೆ. ತೊಂಬತ್ ಪರ್ಸೆಂಟ್ ಬೇಕಾದ್ರೂ ಒಂದೇ ದಿನ ಡೌನ್ ಆಗ್ಬೋದು, ಹಾಗೆ ತೊಂಬತ್ ಪರ್ಸೆಂಟ್ ಬೇಕಾದ್ರೂ ಒಂದೇ ದಿನ ರೈಸ್ ಕೂಡ ಆಗ್ಬೋದು ಇಂಡೆಕ್ಸ್ ಅಲ್ಲಿ ಇರುವಂತಹ ಸ್ಟಾಕ್ ಗಳಿಗೆ. ಅದರಲ್ಲೂ ಎಫ್ ಅಂಡ್ ಓದಲ್ಲಿ, ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅಲ್ಲಿ ಇರುವಂತಹ ಸ್ಟಾಕ್ ಗಳಿಗೆ ಯಾವುದೇ ಸರ್ಕ್ಯೂಟ್ಸ್ ಲಿಮಿಟ್ ಇರೋದಿಲ್ಲ. ಇನ್ ಕೇಸ್ ಆ ರೀತಿ ಬಿಗ್ ಸೆಲ್ ಆಫ್ ಕಂಡು ಬಂದ್ರೆ ಅಂತ ಸಮಯದಲ್ಲಿ ಒಂದಷ್ಟು ಸಮಯ ಟ್ರೇಡಿಂಗ್ ಸ್ಟಾಪ್ ಮಾಡ್ತಾರೆ ಆ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ. ಅದರ ನಂತರ ಅಗೇನ್ ಕಂಟಿನ್ಯೂ ಮಾಡ್ತಾರೆ. ಸೊ ಈ ರೀತಿ ಸ್ಟಾಪ್ ಅಂಡ್ ಸ್ಟಾರ್ಟ್ ಮೆಥಡ್ ಬಳಸ್ತಾರೆ ಎಫ್ ಅಂಡ್ ಓ ಸ್ಟಾಕ್ ಗಳಿಗೆ ಹಾಗೂ ಇಂಡೆಕ್ಸ್ ಅಲ್ಲಿರುವಂತಹ ಸ್ಟಾಕ್ ಗಳಿಗೆ. ಆದ್ರೆ ಇವತ್ತೇನು ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಬರಲಿಲ್ಲ. ಆಕ್ಚುಲಿ ಮಾರ್ನಿಂಗ್ ಇಂದ ಕೂಡ ಚೆನ್ನಾಗಿ ಟ್ರೇಡ್ ಆಗ್ತಿತ್ತು. ಮಧ್ಯಾಹ್ನದ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ಮಾರ್ಕೆಟ್ ಕೂಡ ಸೇಮ್ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಎನ್ ಎಚ್ ಪಿ ಸಿ ಇವತ್ತು ಮೂರು ಪರ್ಸೆಂಟ್ ಡೌನ್ ಆಗಿದೆ. ಇದು ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಸರ್ಕಾರ ಒ ಎಫ್ ಎಸ್ ಅನ್ನು ಅನೌನ್ಸ್ ಮಾಡಿದೆ. ಅರವತ್ತಾರು ರೂಪಾಯಿ ಫ್ಲೋರ್ ಪ್ರೈಸ್ ಇದೆ. ಆಬ್ವಿಯಸ್ಲಿ ಅದರ ಆಸುಪಾಸಿಗೆ ಬಂದೇ ಬರುತ್ತೆ ಪ್ರೈಸ್. ಹಾಗಂತ ಡೌನ್ ಆಗುತ್ತೆ ಅಂತಲ್ಲ, ಹಿಂದೆ ಮುಂದೆ ಬರುತ್ತೆ. ಹಾಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದೆ, ನಾವು ಹೇಗೆ ಅಪ್ಲೈ ಮಾಡಬಹುದು ಅಂತ. ಸೊ ನೀವು ಸೇಮ್ I P ಗೆ ಹೇಗೆ ಅಪ್ಲೈ ಮಾಡ್ತೀರೋ ಅದೇ ರೀತಿ ಪ್ರೊಸೀಜರ್ ಇರುತ್ತೆ. ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಚೆಕ್ ಮಾಡಿ. ನಾಳೆ ವಿಂಡೋ ಓಪನ್ ಆಗುತ್ತೆ, ಇವತ್ತಿರೋದಿಲ್ಲ ರಿಟೇಲರ್ಸ್ಗೆ, ನಾಳೆ ಓಪನ್ ಆಗುತ್ತೆ. ಸೊ ನಾಳೆ ಒಂದ್ಸಲ ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಚೆಕ್ ಮಾಡಿ, ಅಪಿಯರ್ ಆಗುತ್ತೆ. ಸೊ ಅಲ್ಲಿ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನ ಸೆಲೆಕ್ಟ್ ಮಾಡಿ ಅಪ್ಲೈ ಮಾಡಬಹುದು. ಒಂದು ಸರ್ಕಾರಿ ಕಂಪನಿ, ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಕೂಡ ಮಾಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ನೋಡಬಹುದು. ಕಂಪನಿಯನ್ನ ಸ್ಟಡಿ ಮಾಡಿ, ಸ್ಟಡಿ ಮಾಡದೆ ಸುಮ್ಮನೆ ಹೋಗ್ಬೇಡಿ. ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ಹಾಗೆ ಇನ್ ಕೇಸ್ ಅರವತ್ತಾರರ ಲೆವೆಲ್ಗೆ ಬಂದ್ರೆ ಓಪನ್ ಮಾರ್ಕೆಟ್ ಅಲ್ಲೇ ತಗೊಂಡ್ಬಿಡ್ಬೋದು. ಒ ಎಫ್ ಎಸ್ ಗೆ ಅಪ್ಲೈ ಮಾಡಬೇಕು ಅಂತ ಏನಿರೋದಿಲ್ಲ. ಸೊ ಆ ರೀತಿ ಕೂಡ ತುಂಬಾ ಜನ ಮಾಡ್ತಾರೆ. ನೆಕ್ಸ್ಟ್ ರೈಲ್ಟೆಲ್. ಮಾರ್ನಿಂಗ್ ವಿಡಿಯೋದಲ್ಲಿ ಕಂಪನಿಗೆ ಸಿಕ್ಕಿರುವಂತಹ ಒಂದು ಆರ್ಡರ್ ಬಗ್ಗೆ ಕವರ್ ಮಾಡಿದ್ದೆ. ಎಂಬತ್ತೆರಡು ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ ಅಂತ. ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನು ಕಂಡು ಬರಲಿಲ್ಲ. ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಡೌನ್ ಆಯ್ತು, ಮತ್ತೆ ಸ್ವಲ್ಪ ರಿಕವರಿಯನ್ನ ಮಾಡಿ ಫ್ಲಾಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಎಲ್ ಟಿ I Mindtree. ಇವತ್ತು ನೋಡಬಹುದು, ಸಿಕ್ಸ್ ಸೆವೆಂಟಿ ತ್ರೀ ರುಪೀಸ್ ಅಥವಾ ಆಲ್ಮೋಸ್ಟ್ ಹನ್ನೊಂದು ಪರ್ಸೆಂಟ್ ಸ್ಟಾಕ್ ಕ್ರಾಶ್ ಆಗಿದೆ. ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ರಿಸಲ್ಟ್ ಬಗ್ಗೆ ಕೂಡ ಕವರ್ ಮಾಡಿದ್ದೆ. ರಿಸಲ್ಟ್ ಏನೋ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ, ಅಂದ್ರೆ ಎಸ್ಟಿಮೇಷನ್ಸ್ ಅನ್ನ ದೊಡ್ಡ ಮಟ್ಟದಲ್ಲಿ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ. ಆಲ್ಮೋಸ್ಟ್ ನಿಯರ್ ಬೈ ಎಸ್ಟಿಮೇಷನ್ಸ್ ಇದೆ. ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿರೋದು ಗೈಡೆನ್ಸ್. ಫ್ಯೂಚರ್ ಗೈಡೆನ್ಸ್ ಅನ್ನ ಮ್ಯಾನೇಜ್ಮೆಂಟ್ ಕಟ್ ಮಾಡಿದೆ. ಇದು ಎಲ್ಲ I T ಕಂಪನಿಗಳಲ್ಲೂ ಕಂಡು ಬಂದಿರುವಂತಹ ಸಿನಾರಿಯೋ, ಇದೇನೋ ಅದಕ್ಕೆ ಹೊರತಲ್ಲ. ಇನ್ಫೋಸಿಸ್ ಅಲ್ಲಿ ನೋಡಿದ್ವಿ, ವಿಪ್ರೋದಲ್ಲಿ ನೋಡಿದ್ವಿ, ಎಲ್ಲ ಕಡೆ ಕೂಡ ಗೈಡೆನ್ಸ್ ಕಟ್ ಮಾಡಿದ್ದಾರೆ. ಇವರು ಕೂಡ ಅದೇ ರೀತಿ ಗೈಡೆನ್ಸ್ ಕಟ್ ಮಾಡಿದ್ದಾರೆ. ಆದ್ರೆ ಕೆಲವರು ಈ ಕಂಪನಿಗೆ ಅಂಡರ್ ವೇಟ್ ಅನ್ನ ಕೊಟ್ಟಿದ್ದಾರೆ, ಅಂದ್ರೆ ಬ್ರೋಕರೇಜ್ ಫರ್ಮ್ಸ್ ಸೆಲ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ ಕೆಲವರು. ಸೊ ಅದು ಸ್ವಲ್ಪ ಜಾಸ್ತಿ ಪ್ರೆಷರ್ ಕಂಡು ಬರ್ಲಿಕ್ಕೆ ಕಾರಣ ಆಗಿರ್ಬೋದು. ಸೊ ಇಲ್ಲಿ ನೋಡಬಹುದು, L T I shares tumble ten percent on weak Q three earning, ratings downgrades. So ಇವೆಲ್ಲ ನಡೀತಾ ಇರುತ್ತೆ, ಅಪ್ಗ್ರೇಡ್, ಡೌನ್ ಗ್ರೇಡ್ಸ್. ಹಾಗೆ ಕೆಲವು ಸ್ಟ್ರಾಂಗ್ ಕ್ವಾರ್ಟರ್ಸ್, ಕೆಲವು ವೀಕ್ ಕ್ವಾರ್ಟರ್ಸ್, ಇದೆಲ್ಲನೂ ಕಾಮನ್. ಯಾಕಂದ್ರೆ ಈ ಕಂಪನಿ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇರುತ್ತೆ. ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು, ಈಗಲೂ ಕೂಡ ಟ್ವೆಲ್ ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಸಾಕಷ್ಟು I T ಕಂಪನಿಗಳು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿರುವಂತಹ ಸಮಯದಲ್ಲೂ ಕೂಡ ಈ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಹಾಗಾಗಿ ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಇರುತ್ತೆ. ಅಂತ ಸಮಯದಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬರುತ್ತೆ. ಸೊ ಅವಕಾಶನ ಬಳಸ್ಕೊಳ್ಬಹುದು ಇನ್ನು ಫರ್ದರ್ ಈ ಕಂಪನಿ ಡಿಕ್ಲೈನ್ ಆದ್ರೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಹ್ಯಾಪಿಯೆಸ್ಟ್ ಮೈಂಡ್ಸ್ ಈ ಕಂಪನಿ ಕೂಡ ತನ್ನ ಕ್ಯೂ ತ್ರೀ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ರಿಸಲ್ಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಸೊ ರಿಸಲ್ಟ್ ಏನೇನು ಅಂತ ದೊಡ್ಡ ಪ್ರಮಾಣದ ಬದಲಾವಣೆ ಏನಿಲ್ಲ, ಚೆನ್ನಾಗೇ ಇದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಇನ್ವೆಸ್ಟ್ ಮಾಡಿರೋರು ಹಾಗೆ ಇಂಟ್ರೆಸ್ಟ್ ಇರೋರು ಕಂಪನಿಯ ಡೀಟೇಲ್ ನಂಬರ್ಸ್ ಅನ್ನ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಅಲೋಕ್ ಇಂಡಸ್ಟ್ರೀಸ್, ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ರಿಸಲ್ಟ್ ನ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಕೂಡ. ಸ್ವಂತ ಪಾಸಿಟಿವ್ ನಂಬರ್ಸ್ ಏನಾಗಿಲ್ಲ ಅಂತ. ರಿಯಾಕ್ಷನ್ ನೋಡಬಹುದು, ಐದು ಪಾಯಿಂಟ್ ಏಳು ನಾಲ್ಕು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದೆ. ಸೊ ಫಂಡಮೆಂಟಲ್ಸ್ ನೋಡಿದ್ರೆ ಇದರಲ್ಲಿ ಯಾವುದೇ ರೀತಿಯ ಪಾಸಿಟಿವ್ಸ್ ಇಲ್ಲ. ಇದರಲ್ಲಿ ಇರುವಂತಹ ಒಂದೇ ಒಂದು ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದೆ ಅಥವಾ ಈ ಕಂಪನಿಯ ಪ್ರಮೋಟರ್ ಅನ್ನೋದು. ಸೊ ಅದೊಂದೇ ಪಾಸಿಟಿವ್ ನ್ಯೂಸ್. ಅದನ್ನ ಬಿಟ್ರೆ ಬಿಸ್ನೆಸ್ ವೈಸ್ ಖಂಡಿತ ಇದರಲ್ಲಿ ಪಾಸಿಟಿವ್ಸ್ ಕಾಣೋದಿಲ್ಲ. ಕೆಲವರು ಲಾಸ್ಟ್ ಟೈಮ್ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದಾಗ ಪ್ರಶ್ನೆ ಮಾಡಿದ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಹಾಗಾದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಥವಾ ಮುಖೇಶ್ ಅಂಬಾನಿ ಅವರು ಯಾಕೆ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರು ಅಂತ. ಸೊ ಅವ್ರಿಗೆ ಫ್ಯೂಚರ್ ಚೆನ್ನಾಗಿದೆ ಅನ್ಸಿರ್ಬೋದು. ಅಂದ್ರೆ ಅವರ ವಿಷನ್ ಇರುತ್ತೆ five ten fifteen years. So ಅಲ್ಲಿವರೆಗೂ ಹೋಗುವಷ್ಟರಲ್ಲಿ ಕಂಪನಿಯನ್ನ ನಾವು ಬೆಳೆಸಬಹುದು, ಇದರಲ್ಲಿರುವಂತಹ ಪೊಟೆನ್ಶಿಯಲ್ ಕಂಡಿರ್ಬೋದು, ಅದನ್ನ ಬೆಳೆಸ್ತೀನಿ ಅನ್ನೋ ನಂಬಿಕೆ ಕೂಡ ಅವ್ರಿಗೆ ಇರ್ಬೋದು. ಹಾಗಾಗಿ ಅವರು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಂಡಿರ್ತಾರೆ. ಜೊತೆಗೆ ಅವರ ರಿಸ್ಕ್ ಅಪೆಟೈಟ್ಗೂ ನಮಗೂ ತುಂಬಾನೇ ಡಿಫರೆನ್ಸ್ ಇರುತ್ತೆ. ಲಕ್ಷಾಂತರ ಕೋಟಿ ಒಡೆಯರ್ಗೂ ಲಕ್ಷಾಂತರ ರೂಪಾಯಿ ಒಡೆಯರ್ಗೂ ವ್ಯತ್ಯಾಸ ತುಂಬಾ ಇರುತ್ತೆ. ನಾವು ಲಕ್ಷಗಳಲ್ಲಿರೋರು, ಅವರು ಲಕ್ಷಾಂತರ ಕೋಟಿಗಳಿರೋರು. ಸೊ ಅವ್ರಿಗೂ ನಮಗೂ ಕಂಪೇರ್ ಮಾಡ್ಕೊಂಡು ನಾವು ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರಿಗೆ ಇನ್ವೆಸ್ಟ್ ಮಾಡಿರುವಂತ ಹತ್ತು ಸಾವಿರ ಕೋಟಿ ಹೋದ್ರು ಕೂಡ ಅಂತ ಡಿಫರೆನ್ಸ್ ಏನಾಗೋದಿಲ್ಲ. ಇನ್ನೊಂದ್ ಕಡೆ ಅದನ್ನ ಸಂಪಾದನೆ ಮಾಡ್ತಾರೆ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾರೋ ಒಬ್ರು ಇನ್ವೆಸ್ಟ್ ಮಾಡಿದ್ರು ಅಂದ ತಕ್ಷಣ ನಾವು ಜಂಪ್ ಇನ್ ಆಗೋದಕ್ಕೆ ಮುಂಚೆ ಇದನ್ನ ಯೋಚನೆ ಮಾಡ್ಬೇಕು, ನಾವು ಅದನ್ನ ತಡ್ಕೊಳಕ್ ಸಾಧ್ಯನಾ ಇನ್ ಕೇಸ್ ರಿವರ್ಸ್ ಆದ್ರೆ ಅಂತ. ಇದೇ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಮಾಡುವಂತ ತಪ್ಪು. ಹಾಗಂತ ಈ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡೋದೇ ಇಲ್ಲ ಅಂತಲ್ಲ, ಬಿಸ್ನೆಸ್ ಇಂಪ್ರೂವ್ ಆದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಆದ್ರೆ ಅದಕ್ಕೆ ಮುಂಚೆ ಕಣ್ ಮುಚ್ಕೊಂಡು ರಿಸ್ಕ್ ತಗೊಳಕ್ಕೆ ನಾನಂತೂ ರೆಡಿ ಇರೋದಿಲ್ಲ. ಹಂಗ ರಿಸ್ಕ್ ತಕೊಂಡ್ರು ಕೂಡ ನನ್ನ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಏನಿದೆ ಅದರ ಮೇಲೆ ರಿಸ್ಕ್ ತಗೊಳ್ತೀನಿ, ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡೋದಿಲ್ಲ. ಹಾಗೆ ನೆಕ್ಸ್ಟ್ ಆಗಿ ಬರೋದಿದ್ರೆ I R F C. ಇವತ್ತು ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಲಾಸ್ಟ್ ಫೋರ್ ಫೈವ್ ಡೇಸ್ ಇಂದ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇತ್ತು. ಫೈವ್ ಡೇಸ್ ಅಲ್ಲಿ ನೋಡೋದು ನೋಡಬಹುದು ನೀವು ಇಲ್ಲಿ. ಈಗಲೂ ಕೂಡ ತರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ. ಸೊ ಇವತ್ತು ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಷ್ಟೇ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಸ್ವಲ್ಪ ಡೌನ್ ಕಂಡಿದೆ ಇವತ್ತು. ಹಾಗೆ ನೆಕ್ಸ್ಟ್ ಆಗಿ ಬರೋದಿದ್ರೆ R V N L. R V N L ಇವತ್ತು zero point seven five percent positive performance ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಬಿಗ್ ಡೌನ್ ಫಾಲ್ ಕೂಡ ಕಂಡು ಬಂತು, ಅದರ ನಂತರ ಒಳ್ಳೆ ರಿಕವರಿ ಕೂಡ ಆಯಿತು. So finally zero point seven five percent positive ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಿದ್ರೆ I E X. So I E X ಅಲ್ಲಿ ಇವತ್ತು ಕೂಡ almost seven percent down fall ಕಂಡು ಬಂದಿದೆ. ನಿನ್ನೆ ಕೂಡ ಡೌನ್ ಕಂಡು ಬಂದಿತ್ತು. ಫೈವ್ ಡೇಸ್ ಅಲ್ಲಿ ನೋಡಬಹುದು. ಇದು ಆಕ್ಚುಲಿ ಟೂ ಡೇಸ್ ಅಷ್ಟೇ, ಎರಡೇ ದಿನದಲ್ಲಿ ಹದಿನೇಳು ಪರ್ಸೆಂಟ್ ಡೌನ್ ಆಗಿದೆ. ಇದಕ್ಕೆ ಕಾರಣಗಳು ಇವಾಗ ಬಂದಿರುವಂತ ಕಾರಣಗಳೇನಿಲ್ಲ, ಹಿಂದಿನಿಂದನೂ ಇದ್ದಂತ ಕಾರಣಗಳೇ. ತುಂಬಾ ಜನ ಏನ್ ಮಾಡ್ತಾರೆ, ಕೆಲವೊಂದು ಪಾಸಿಟಿವ್ ನ್ಯೂಸ್ ಗಳು ಬಂದಾಗ ಶಾರ್ಟ್ ಟರ್ಮ್ ಎಂಟರ್ ಆಗ್ತಾರೆ. ಅಂತಹ ಸಮಯದಲ್ಲಿ ಬಲ್ಕ್ ಬೈಯಿಂಗ್ ಮಾಡಿದಾಗ ಸ್ಟಾಕ್ ಗಳು ಮೇಲೆ ಹೋಗ್ತವೆ. ಸೊ ಮಾರ್ಕೆಟ್ ಅಲ್ಲಿ ಸ್ವಲ್ಪ ವೀಕ್ನೆಸ್ ಶುರುವಾಯಿತು ಅಂದ ತಕ್ಷಣ ಅವರು ಮಾರಾಟ ಮಾಡಿ ಎಕ್ಸಿಟ್ ಆಗ್ತಾರೆ. ಸೊ ಅಂತ ಸಮಯದಲ್ಲಿ ಈ ರೀತಿ ಸಿಚುಯೇಷನ್ ಗಳು ಕಂಡು ಬರುತ್ತೆ. ಹಾಗೆ ಇಲ್ಲಿ ಇನ್ನೂ ಅನ್ಸರ್ಟೈನ್ ಕಂಡೀಷನ್ ಇದೆ. ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ ಯಾವ ಡಿಸಿಷನ್ ತಗೊಳುತ್ತೆ ಸರ್ಕಾರ ಅಂತ ಗೊತ್ತಿಲ್ಲ. ಅದಿನ್ನು ಅನ್ಸರ್ಟೈನ್ ಕಂಡೀಷನ್ ಇದೆ. ಅನ್ಸರ್ಟೈನ್ ಕಂಡೀಷನ್ ಇರುವಂತ ಕಡೆ ಈ ರೀತಿ ಪರ್ಫಾರ್ಮೆನ್ಸ್ ಗಳು ಬರ್ತಾ ಇರುತ್ತೆ. ಇನ್ ಕೇಸ್ ನೀವು ಸಿಕ್ಸ್ ಮಂತ್ಸ್ ಚಾರ್ಟ್ ಅನ್ನು ನೋಡಿದ್ರೆ ಸೊ ನೋಡ್ಬೋದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಸ್ವಲ್ಪ ದಿನ, ಅದ್ರ ನಂತರ ಡೌನ್ ಆಯ್ತು, ಮತ್ತೆ ಇಲ್ಲೂ ಕೂಡ ಸ್ವಲ್ಪ ಬಂತು, ಮತ್ತೆ ಡೌನ್ ಆಯ್ತು, ಮತ್ತೆ ಈಗ ಮೇಲೆ ಹೋಯ್ತು, ಈಗ ಮತ್ತೆ ಡೌನ್ ಆಗಿದೆ. ಸೊ ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಬರ್ತಾ ಇರುತ್ತೆ. ಎಲ್ಲಿವರೆಗೂ ಈ ಅನ್ಸರ್ಟನಿಟಿ ಮೂವ್ ಆಗಲ್ವೋ ಅಲ್ಲಿವರೆಗೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಹಾಗಾಗಿ ಒನ್ಸ್ ಅಫಿಷಿಯಲ್ ನ್ಯೂಸ್ ಬರೋವರೆಗೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ನಿಮ್ಮ ರಡರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಅಫಿಷಿಯಲ್ ನ್ಯೂಸ್ ಬರೋವರೆಗೂ. ಅಫಿಷಿಯಲ್ ನ್ಯೂಸ್ ಬಂದಾಗ ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ ಸರ್ಕಾರ ಏನ್ ಡಿಸಿಷನ್ ತಗೊಂಡಿದೆ ಅಂತ, ಸೊ ಅದಾದ ನಂತರ ನೀವು ಡಿಸಿಷನ್ ತಗೊಳ್ಳೋದು ಒಳ್ಳೇದು ಈ ಸ್ಟಾಕ್ ಗೆ ಸಂಬಂಧಪಟ್ಟಂತೆ. ಇನ್ ಕೇಸ್ ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ ಡಿಸಿಷನ್ ತಗೊಂಡು ಅದಕ್ಕೆ I E X ಹಿಂದೆ ಹೇಗೆ ಮಾಡ್ತಾ ಇತ್ತು ಅದೇ ರೀತಿ ಕಂಟಿನ್ಯೂ ಮಾಡ್ಲಿಕ್ಕೆ ಅವಕಾಶ ಕೊಡ್ತು ಅಂದ್ರೆ ಅದು ವಿನ್ ವಿನ್ ಸಿಚುಯೇಷನ್, ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ ಅಂತ ಸಮಯದಲ್ಲಿ. ಇನ್ ಕೇಸ್ ಬೇರೆ ಎಕ್ಸ್ಚೇಂಜಸ್ ಕೊಟ್ರೆ ಅಥವಾ ಸಪರೇಟ್ ಎಂಟಿಟಿ ಏನಾದ್ರೂ ಫಾರ್ಮ್ ಮಾಡಿದ್ರೆ ಸೊ ಆಗ ಇದಕ್ಕೆ ನೆಗೆಟಿವ್ ನ್ಯೂಸ್ ಆಗುತ್ತೆ. ಸೊ ಆಗ ಇನ್ನು ಅಂಡರ್ ಪರ್ಫಾರ್ಮೆನ್ಸ್ ಬರುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಅಫಿಷಿಯಲ್ ಅಪ್ಡೇಟ್ ಬರೋವರೆಗೂ ವೆಯ್ಟ್ ಮಾಡೋದು ಒಳ್ಳೇದು ಈ ಸ್ಟಾಕ್ ಅಲ್ಲಿ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಏಷ್ಯನ್ ಪೇಂಟ್ಸ್. ನಿನ್ನೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. During the market result announce ಆಗಿತ್ತು. ಆದ್ರೆ ಅಂತ ಗ್ರೇಟ್ ರೆಸ್ಪಾನ್ಸ್ ಏನು ನಿನ್ನೆ ಕೂಡ ಸಿಕ್ಕಿರ್ಲಿಲ್ಲ. ಇವತ್ತು ಎರಡು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ಏನು ಜಾಸ್ತಿ ಡೌನ್ ಆಗ್ಲಿಲ್ಲ, ಆದ್ರೆ ಇವತ್ತು ಡೌನ್ ಆಗಿದೆ. ಇಲ್ಲೂ ಕೂಡ ನೋಡಬಹುದು, ರಿಸಲ್ಟ್ ಅನ್ನು ಪ್ಯಾಟ್ ಮೂವತ್ತೈದು ಪರ್ಸೆಂಟ್ ರೈಸ್ ಆಗಿದೆ ಇಯರ್ ಆನ್ ಇಯರ್. ಎಸ್ಟಿಮೇಷನ್ಸ್ ಅನ್ನು ಕೂಡ ಬೀಟ್ ಮಾಡಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಕೆಲವರು ಇದಕ್ಕೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, ಕೆಲವರು ಸೆಲ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಸೊ ನೋಡಬಹುದು, ಶೇರ್ ಖಾನ್ ಅವರು ಹೋಲ್ಡ್ ರೇಟಿಂಗ್ ಕೊಟ್ಟು ಮೂರ್ ಸಾವಿರದ ನಾನೂರ ತೊಂಬತ್ತು ಟಾರ್ಗೆಟ್ ಕೊಟ್ಟಿದ್ದಾರೆ. At the same time Morgan Stanley ಅವರು ಸೆಲ್ ರೇಟಿಂಗ್ ಅನ್ನು ಕೊಟ್ಟು ಎರಡ್ ಸಾವಿರದ ಆರ್ನೂರು ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಈಗ ಮೂರ್ ಸಾವಿರದ ನೂರ ಎಪ್ಪತ್ತ್ ಮೂರಲ್ಲಿ ಟ್ರೇಡ್ ಆಗ್ತಿದೆ, ಅವರು ಎರಡ್ ಸಾವಿರದ ಆರ್ನೂರು ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಸೊ ಒಬ್ರು ಹೋಲ್ಡ್ ಅಂತಾರೆ, ಒಬ್ರು ಬೈ ಅಂತಾರೆ, ಇನ್ನೊಬ್ರು ಸೆಲ್ ಅಂತಾರೆ. ಹಾಗಾಗಿನೇ ಇವ್ರುಗಳಿಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ನಾವು ಕಂಪನಿಯನ್ನ ಸ್ಟಡಿ ಮಾಡಬೇಕು. ಸೊ ಕಂಪನಿ ಬಗ್ಗೆ ನಮ್ಗೆ ಏನ್ ಅನ್ಸುತ್ತೆ, ಕಂಪನಿಗೆ ಫ್ಯೂಚರ್ ಇದೆ ಅನ್ಸುತ್ತಾ ಇಲ್ಲ ಅನ್ಸುತ್ತಾ, ಅದು ಇಂಪಾರ್ಟೆಂಟ್ ಆಗ್ಬೇಕು ನಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ಗೆ. ಸೊ ಅದನ್ನ ಬಿಟ್ಟು ಇನ್ನೊಬ್ಬರ ಮೇಲೆ ಡಿಸಿಷನ್ ತಗೊಂಡು, ಸಾರಿ ಡಿಪೆಂಡ್ ಆಗಿ ಡಿಸಿಷನ್ ತಗೊಂಡ್ರೆ ಖಂಡಿತ ನಮ್ಗೆ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ನೆಕ್ಸ್ಟ್ ಜಿ ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಇವತ್ತು ಸುದ್ದಿಯಲ್ಲಿತ್ತು. ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಜಿ ಹಾಗೂ ಸೋನಿ ಮರ್ಜರ್ ಬಗ್ಗೆ ಕಂಪನಿ ಡಿಸ್ಕಷನ್ ಮಾಡಿದವೆ. ಜೊತೆಗೆ ಕಂಪನಿಯ ಸಿಇಒ ಆಗಿರುವಂತಹ ಪುನೀತ್ ಗೋಯಂಕ ಅವರು ನನ್ನ ಸ್ಥಾನವನ್ನ ಬಿಟ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರಂತೆ. ಆ ರೀತಿಯ ನ್ಯೂಸ್ ಗಳು ಬಂದಿದೆ. ಸೊ ನೀವಿಲ್ಲೇ ನೋಡಬಹುದು, Sony merger, Zee shares rally seven percent on report, Punit Goenka ready to give up C E O role. In case ಈ ರೀತಿ ಅವರು ಡಿಸಿಷನ್ ತಗೊಂಡ್ರೆ so may be merger possible ಆಗುತ್ತೆ, ಅದು ಶೇರ್ ಹೋಲ್ಡರ್ಸ್ಗೆ ಅಡ್ವಾಂಟೇಜ್ ಅನ್ನ ತರಬಹುದು. ಆದ್ರೆ ಇದು ಕೂಡ ರಿಸ್ಕಿ ಮೂವ್ ಆಗುತ್ತೆ, ಯಾಕಂದ್ರೆ ಸುಮಾರು ಎರಡು ವರ್ಷದಿಂದ ಕೂಡ ಇದು ಡಿಸ್ಕಷನ್ ನಡೀತಾನೆ ಇದೆ, ಅದು ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ಕೂಡ ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಮ್ ಲೆವೆಲ್ ಅಲ್ಲಿ ಇರುತ್ತೆ ಅಂತ ಬಿಗ್ ಮೂವ್ ಬರೋ ಅಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಬಟ್ ಬಿಗ್ ಮೂವ್ ಬಂದ್ರೆ ಒಂದೇ ವಾರದಲ್ಲಿ ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗ್ಬೋದು, ಆ ರೀತಿ ಮೂವ್ಮೆಂಟ್ಸ್ ಬರ್ಬೋದು. ಸೊ ಆ ಚಾನ್ಸಸ್ ಕೂಡ ಇರುತ್ತೆ. ಸೊ ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ನೆಕ್ಸ್ಟ್ ನೌಕರ್ ಕಾರ್ಪೊರೇಷನ್ ಇವತ್ತು ನೋಡಬಹುದು, ಆರೂವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಮೈನ್ ಕಾರಣ ಜಿಂದಾಲ್ ಅಥವಾ J S W Infrastructure Limited. ಯಾಕೆಂತಂದ್ರೆ ನೋಡಬಹುದು, Navkar Corporation shares rally eight percent on report, J S W Infra leading race to acquire firm, open offer likely. So ಈ ನೌಕರ್ ಕಾರ್ಪೊರೇಷನ್ ಅನ್ನ ಜೆ ಎಸ್ ಡಬ್ಲ್ಯೂ ಇನ್ಫ್ರಾ ಅಕ್ವೈರ್ ಮಾಡ್ಕೊಳ್ತಿದೆ. ಸೊ ಅಂದ್ರೆ ಅಕ್ವೈರ್ ಮಾಡ್ಕೊಳ್ಳೋಂಥ ರೇಸಲ್ಲಿ ಮುಂದಿದ್ದಾರೆ ಅನ್ನುವಂಥ ನ್ಯೂಸ್ ಬಂದಿದೆ. ಸೊ ಹಾಗಾಗಿ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರ್ಯಾಲಿ ಬಂದಿದೆ. ಜೆ ಎಸ್ ಡಬ್ಲ್ಯೂ ಇನ್ಫ್ರಾದಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಅಶೋಕ್ ಲೇಲ್ಯಾಂಡ್ ಇವತ್ತು one point three one percent positive performance ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ನೋಡಬಹುದು. Ashok Leyland secures supply order for thousand two twenty five buses for Karnataka state. ಸುಮಾರು ಐನೂರ ಇಪ್ಪತ್ತೆರಡು ಕೋಟಿ ಆರ್ಡರ್ ಕರ್ನಾಟಕ ಗವರ್ನಮೆಂಟ್ ಇಂದ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ ಈ ಕಂಪನಿ ಬಗ್ಗೆ. ಸೊ ಒಳ್ಳೆ ಸ್ಟಾಕ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಮಾಸ್ಟೆಕ್. ಮಾಸ್ಟೆಕ್ ನ ರಿಸಲ್ಟ್ ಇವತ್ತಿತ್ತು. So during the market result announce ಆಗಿದೆ. ರಿಸಲ್ಟ್ ಅನೌನ್ಸ್ ಆದ್ಮೇಲೆ ನೋಡಬಹುದು, ಈ ರೀತಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಸೊ ನಂಬರ್ಸ್ ಅನ್ನ ನೋಡಿದ್ರೆ ಖಂಡಿತ ನಂಬರ್ಸ್ ಚೆನ್ನಾಗೇ ಇದೆ. ಇಂಟ್ರೆಸ್ಟ್ ಇರೋರು ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನನ್ನ ಪ್ರಕಾರ ಒಳ್ಳೆ ನಂಬರ್ಸ್ ಅನ್ನೇ ಕಂಪನಿ ಅನೌನ್ಸ್ ಮಾಡಿದೆ. ನೆಕ್ಸ್ಟ್ ಸ್ಟಾಕ್ ಪೂನಾವಾಲಾ ಫಿನ್ಕಾರ್ಪ್. ಈ ಕಂಪನಿ ಕೂಡ ಇವತ್ತು ತನ್ನ ಕ್ಯೂ ತ್ರೀ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. Result during the market announce ಆಗಿದೆ. ರಿಸಲ್ಟ್ ಅನೌನ್ಸ್ ಆದ್ಮೇಲೂ ಕೂಡ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ಅಂತಂದ್ರೆ ಮಾರ್ಕೆಟ್ ಇದರ ನಂಬರ್ಸ್ಗೆ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದೆ ಅಂತಾನೆ ಅಂದ್ಕೊಳ್ಬಹುದು. ಕಂಪನಿಯ ನಂಬರ್ಸ್ ಕೂಡ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಅರವತ್ನಾಲ್ಕು ಪರ್ಸೆಂಟ್ ರೆವೆನ್ಯೂ ನಲ್ಲಿ ಜಂಪ್ ಕಂಡು ಬಂದಿದೆ. ಪ್ಯಾಟ್ ಅಲ್ಲಿ ನಲವತ್ತೈದು ಪರ್ಸೆಂಟ್ ಜಂಪ್ ಕಂಡು ಬಂದಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದನ್ನು ಕೂಡ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು ನೀವು. ಹಾಗಾಗಿ ಮಾರ್ಕೆಟ್ ಅಲ್ಲೂ ಕೂಡ ಪಾಸಿಟಿವ್ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ವೆಲ್ಸ್ಪನ್ ಕಾರ್ಪ್. ಇವತ್ತು ಐದು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತಹ ಬಿಗ್ ಆರ್ಡರ್. ನೋಡಬಹುದು, ಮೂರ್ ಸಾವಿರ ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಹದಿನೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಸೆವೆಂಟಿ ಪರ್ಸೆಂಟ್. ಇಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ ಕಂಪನಿಯಲ್ಲಿ. ತುಂಬಾ ದಿನ ಸ್ಟ್ರಗಲ್ ಮಾಡಿತ್ತು ಕಂಪನಿ, ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಕಂಪನಿಗೆ ಒಂದೊಳ್ಳೆ ಆರ್ಡರ್ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಅಥವಾ ಇಗ್ನೋರ್ ಮಾಡಬಹುದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.